What building there is what you enter.
Public entry ಇದೆ ಅಲ್ವಾ? Public entry is
What is starting? One entrance. ಒಂದು
Original idea was the DC entrance ಇಲ್ಲಿಂದ ಮಾತ್ರ. Entry ಈ ಕಡೆಯಿಂದ public entry. Layout.
ಈಗ ಅದಕ್ಕೊಂದು ಎರಡು ರೂಮ್ ಎಕ್ಸ್ಟ್ರಾ ರೂಮ್ ಮಾಡಿದ್ರೆ ಎಕ್ಸ್ಟ್ರಾ ಹೇಗೆ ಗ್ರೌಂಡ್ ಫ್ಲೋರಲ್ಲೇ ಮಾಡಿ.
ಮನೆ ಬರಲ್ಲ, ಬಟ್
ಬೆಳಕಿಗೆ ಅಲ್ಲಿ ಇದರ ಮೇಲೆ ಶೀಟ್ ಹಾಕ್ತೀರಲ್ಲ ಅಲ್ಲ, ಈಗ ರೌಂಡ್ ಇದೆಯಲ್ಲ, ಅದೇನು ಸರ್? That is this gap. ಈ ಗ್ಯಾಪ್ ಬಿಟ್ಟು ಸೈಡ್ ಅಲ್ಲ, ನಾವು ನೀರು ಬಿದ್ದರೆ ಏನಾಗುದಿಲ್ಲ ಅದಕ್ಕೆ. ಹಾ, ಬಿಲ್ಡಿಂಗ್ ಅಲ್ಲ, ಆಗಿಲ್ಲ. After 5-10 years leakage ಬರ್ತದೆ. ಬಿಲ್ ಯಾವಾಗ ಏನು ಮಾಡೋದು? ಇದೆ ತೋಟದಲ್ಲಿ.
Sir, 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 DC sir.
ಎರಡು ಸೇರಿ, ಟೋಟಲ್ ಸೇರಿ. ದಕ್ಷಿಣ ಕನ್ನಡ ಜಿಲ್ಲೆಗೆ ಸುಸಜ್ಜಿತವಾದ ಒಂದು ಜಿಲ್ಲಾಧಿಕಾರಿಯ ಕಚೇರಿ ಮತ್ತು ಆಡಳಿತ ಕಚೇರಿ ಬೇಕಂತೇಳಿ ಬಹಳ ಸಮಯ ಬೇಡಿಕೆ. ಬಹುಶಃ ಇವತ್ತು ಈಗ ನಮ್ಮ ಹಿಂದೆದ್ದು ನಮ್ಮ ಹಂಪನಕಟ್ಟದ ಅಂತ ಆ ಒಂದು ನಮ್ಮ ಕೇಂದ್ರ ಸ್ಥಳದಲ್ಲಿ ಅವತ್ತಿನ ಕಾಲಕ್ಕೆ ಕಟ್ಟುವಾಗ ಅದು ಚೆನ್ನಾಗಿರುವಂಥ ಕಟ್ಟಡ. ಇವತ್ತೆಲ್ಲ ಕಚೇರಿಗಳು ಕೂಡ ಅಲ್ಲೇ ಆದ ಕಾರಣ ಒಂದು ವಾಹನ ಜನದ ಸಾಮಾನ್ಯ ವಾಹನದ ದಟ್ಟಣೆ ಬರುವಂಥ ಹೋಗುವಂಥದ್ದು ಮತ್ತು ಬೇಕಾದಂಥ ಸವಲತ್ತುಗಳ ಕಡಿಮೆ ಆದ ಕಾರಣ ಇವತ್ತು ಒಂದು ಮಾಡೆಲ್ ಆಗಿ ಮಾದರಿಯಾಗಿ ಬೇಕಂತ ಹೇಳಿಕೊಂಡು ಎಲ್ಲರೂ ಕೂಡ ದೊಡ್ಡ ಮಟ್ಟದ ಬೇಡಿಕೆ ಇದೆ. ಅದಕ್ಕೆ ಅನುಗುಣವಾಗಿ ಹಿಂದೆ 2013-18ರ ಸಂದರ್ಭದಲ್ಲಿ ಇದಕ್ಕೆ ಬಹುಶಃ ಸ್ಥಳವನ್ನು ಬಹುಶಃ ಅವತ್ತು ರಮಾನಾಥ್ ಅವರು ಅರಣ್ಯ ಸಚಿವರಾಗಿದ್ದರು. ಆದ ಕಾರಣ ಈ ಜಾಗವನ್ನು ಸಿಕ್ಕಿತ್ತು ಅರಣ್ಯ ಇಲಾಖೆ. ಇಲ್ಲಿಗೆ ಬೇರೆ ಜಾಗ ಕೊಟ್ಟಿದ್ದಾರೆ. ಜಿಲ್ಲಾ ಮಂತ್ರಿ ಮತ್ತು ಅರಣ್ಯ ಸಚಿವರಾಗಿದ್ದ ಕಾರಣ ಈ ಒಂದು ಸ್ಥಳ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಆಗಿದೆ. ಸುಮಾರು ಇವತ್ತು 75 ಕೋಟಿ ರೂಪಾಯಿಯ ಸಂಪೂರ್ಣವಾದ ಒಂದು ಇವತ್ತು ಯೋಜನೆ. ಆದಷ್ಟು ಶೀಘ್ರ ಇದು ಕಂಪ್ಲೀಟ್ ಆಗ್ತದೆ. ಆದಷ್ಟು ಶೀಘ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿ ಬಂದಿದ್ದಕ್ಕೆ ಉದ್ಘಾಟನಾ ಕಾರ್ಯಕ್ರಮ ಮಾತ್ರ ಮಾಡಲಿಕ್ಕಿದ್ದಾರೆ. ಅದು ಈಗಾಗಲೇ ನಮ್ಮ ಒಂದು ಯೋಜನೆ ಅಂತ ಹೇಳಿದರೆ ಈ ಜನವರಿ 17ನೇ ತಾರೀಕಿಗೆ ಒಂದು ಒಲಿಂಪಿಕ್ ಇವತ್ತು ರಾಜ್ಯ ಮಟ್ಟದ ಒಲಿಂಪಿಕ್ ಕ್ರೀಡಾಕೂಟ ಉದ್ಘಾಟನೆ ಕಾರ್ಯಕ್ರಮ ಇದೆ. ಅಂಥ ಸಂದರ್ಭದಲ್ಲಿ ಇದನ್ನು ಮಾಡಲಿಕ್ಕೆ ಆಗ್ತದೆ ಅಂತೇಳಿ ನಾವು ಜಿಲ್ಲಾಧಿಕಾರಿಗಳ ಬಹುಶಃ ಇವತ್ತು ಚರ್ಚೆ ಮಾಡಿಕೊಂಡು ನಾನು ಇಲ್ಲಿ MLC ಅವರು MLA ಚರ್ಚೆ ಮಾಡಿ ಒಂದು ಸ್ಥಳ ಒಂದು ದಿನವನ್ನು ಯೋಜನೆ ಮಾಡಿದ್ದೇವೆ. ಬಹುತೇಕ ಆದರೆ ಆ ಸಮಯದಲ್ಲಿ ಅದನ್ನು ಮಾಡ್ತೇವೆ. ಅದರ ಮುಂಚೆ ನಾವು ಕಂಪ್ಲೀಟ್ ಮಾಡಲಿಕ್ಕೆ ಬೇಕಾಗುವಂತೆಲ್ಲ ಕೆಲಸ ಮಾಡ್ತೇವೆ. ಈ ಕೆಲಸ ಕಾರ್ಯಗಳು ಆಗುವ ಸಂದರ್ಭದಲ್ಲಿ ಏನಾದ್ರು ಬದಲಾವಣೆ ಬೇಕಿದ್ದರೆ ಅಥವಾ ಈ ಕೆಲಸ ಹೇಗೆ ನಡೀತಾ ಇದೆ, ಎಷ್ಟು ಫಾಸ್ಟಲ್ಲಿ ಆಗಬೇಕು, ಅಥವಾ ಈ ನಮ್ಮ ಆಡಿಟೋರಿಯಂ ಅದನ್ನು ಹೇಗೆ ಯಾವ ರೀತಿ ಕಂಪ್ಲೀಟ್ ಮಾಡಬೇಕು, ಇದಕ್ಕೆಲ್ಲ ಒಂದು ಇದನ್ನು ನೋಡಿಕೊಂಡು ಮುಂದಿನ ಹಂತವನ್ನು ಹೇಗೆ ಫಿನಿಶಿಂಗ್ ಪಾಯಿಂಟಲ್ಲಿ ಹೇಗೆ ಇದನ್ನು ಮಾಡಬೇಕಂತ ಹೇಳಿಕೊಂಡು ಭೇಟಿ ಕೊಟ್ಟು ನಾವು ಇದನ್ನು ನಾನು ಇಲ್ಲಿ ಮಂಜುನಾಥ್ ಭಂಡಾರಿ, ಜಿಲ್ಲಾಧಿಕಾರಿ ವರದಿ ಇಂಜಿನಿಯರ್ಸ್ ಇರಲಿ, ಸ್ಮಾರ್ಟ್ ಸಿಟಿ ಗುತ್ತಿಗೆದಾರರು ಎಲ್ಲ ಸೇರಿಕೊಂಡು ಅದರ ಬಗ್ಗೆ ನಾವು ತೀರ್ಮಾನ ತಗೊಳ್ತೇವೆ. ಈ ಕಟ್ಟಡವೇ ತುಳುನಾಡಿನ ಪರಂಪರೆಯ ಒಂದು ಕಟ್ಟಡ ಆಗಿದೆ. ಅಲ್ಲಿ ಇದೇ ರೀತಿ ಇದಕ್ಕೆ ಸೂಕ್ತವಾಗಿರುವಂಥ ಆ ಒಂದು ನಮ್ಮ ಎಂಟ್ರೆನ್ಸ್ ದ್ವಾರ, ಪ್ರವೇಶ ದ್ವಾರ ಕೂಡ ಅದೇ ರೀತಿ ನಿರ್ಮಾಣ ಇವತ್ತು ನ್ಯಾಷನಲ್ ಆಲ್ರೆಡಿ ಇದೆ ಅಲ್ಲ. ಹೌದು, ನ್ಯಾಷನಲ್ ಎಂಬ್ಲಮ್ ಇರಲಿ, ಸ್ಟೇಟ್ ನಮ್ಮ ಸ್ಟೇಟ್ಗೆ ಸಂಬಂಧಪಟ್ಟಂಥ ನಮ್ಮ ಚಿಹ್ನೆ ಇರಲಿ, ಏನೆಲ್ಲ ಒಂದು ಇಡೀ ರಾಜ್ಯದಲ್ಲೆಲ್ಲ ಇಡೀ ರಾಷ್ಟ್ರದಲ್ಲೇ ಒಂದು ಮಾದರಿಯಾಗಿ ಬೇರೆಯವರು ಬಂದ ನಮ್ಮನ್ನು ನೋಡಿಕೊಂಡು ಹೋಗುವ ರೀತಿ ಇರುವಂಥ ಒಂದು ಜಿಲ್ಲಾಧಿಕಾರಿ ಕಚೇರಿಯನ್ನು ನಾವು ಮಾಡ್ತೇವೆ.
ಇದು ಈಗಿನ ನಮ್ಮ ನೋಡಿದ ಮಟ್ಟಿಗೆ ಇದು ಅತ್ಯಂತ ದೊಡ್ಡ ಮಟ್ಟದ ಜಿಲ್ಲಾಧಿಕಾರಿಗಳ ಒಂದು ಕಚೇರಿ ಇವತ್ತು ಆಗಿದೆ.
ಸರ್, ಟೋಟಲ್ ಕಾಸ್ಟ್ ಮತ್ತೆ ಎಷ್ಟು ಇಲಾಖೆಗಳಲ್ಲಿ ಇದು
ಇವತ್ತು ಬಹುಶಃ ಎಲ್ಲ ಇಲಾಖೆಯನ್ನು ಕೂಡ ಇವತ್ತು ನಾವು ಒಂದೇ ಮಾಡಿನಡಿಯಲ್ಲಿ ತರಬೇಕೆಂಬ ಇಚ್ಛೆ ಇದೆ. ಯಾಕಂತ ಹೇಳಿದರೆ ನಮ್ಮಲ್ಲಿ ಅವತ್ತು ಇದನ್ನು ನಿರ್ಮಾಣ ಮಾಡೋ ಸಂದರ್ಭದಲ್ಲಿ ಬೇಕಂತ ಪ್ಲ್ಯಾನ್ ಆಗಿದೆ. ಇವತ್ತು ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತು RDPR ಬಿಟ್ಟು ಇನ್ನಿತರ ಡಿಪಾರ್ಟ್ಮೆಂಟ್ ಎಲ್ಲವೂ ಕೂಡ ಒಂದೇ ನಮ್ಮ ಸೂರಿನಡಿಗೆ ತಂದರೆ ಇದರ ಎರಡು ನಮಗೆ ಪ್ರಯೋಜನ ಆಗ್ತದೆ. ಒಂದು, ಜನಸಾಮಾನ್ಯರು ಒಂದು ಕೆಲಸಕ್ಕೆ ಒಂದು ಕಡೆ, ಇನ್ನೊಂದು ಕೆಲಸಕ್ಕೆ ಇನ್ನೊಂದು ಕಡೆ ಹೋಗುವಂಥ ಒಂದು ಕಷ್ಟ ತಪ್ತದೆ. ಎರಡನೇದು, ಅಧಿಕಾರಿಗಳು ಕೂಡ ಆಗಿಂದಾಗೆ ಬೇರೆ ಬೇರೆ, ಇವತ್ತು ಜಿಲ್ಲಾಧಿಕಾರಿಗಳ ಮೀಟಿಂಗ್ ಇರ್ತದೆ, ಉಸ್ತುವಾರಿ ಸಚಿವರ ಮೀಟಿಂಗ್ ಇರ್ತದೆ, ಶಾಸಕರ ಮೀಟಿಂಗ್ ಇರ್ತದೆ, MLC. ನಾವು ಇಲ್ಲಿ ಕೂತ್ಕೊಂಡು ಅವರು ಕರೆದಾಗ ಅಲ್ಲಿಂದ ಅಲ್ಲಿಂದ ಆಗಾಗ ಬಂದು ಇಲ್ಲಿ ಹೋಗುವುದಕ್ಕಿಂತಲೂ ಇಲ್ಲೇ ಇದು ಕೆಲಸ ಕೂಡ ಮಾಡ್ಬೋದು, ಬಂದಾಗ ಅವರನ್ನು ಕರಿಬಹುದು. ಸೊ ನಮ್ಮ ಸಮಯ, ನಮಗೆ ಸಮಯದ ಒಂದು ಸೇವಿಂಗ್ಸ್ ಕೂಡ ಆಗ್ತದೆ, ಜನರಿಗೆ ಈಸಿ ಕೂಡ ಆಗ್ತದೆ, ಅಧಿಕಾರಿಗಳು ಕೂಡ ಇದು ಹೆಚ್ಚಿನ ಪ್ರಯೋಜನ ಆಗ್ತದೆ. ಸೊ ಅಧಿಕಾರಿಗಳ ಹಿತದೃಷ್ಟಿ ನೋಡಿಕೊಂಡು ಅಧಿಕಾರಿ ಎಲ್ಲಿಗೆ ನಾವು ಶಿಫ್ಟ್ ಮಾಡ್ತೇವೆ.
ಸರ್, ಎಲ್ಲ ಪೂರ್ಣ.
ಸೊ ನಾವು ಜನವರಿ 10th ಆಗುವಾಗ, 12th ಆಗುವಾಗ ನಮ್ಗೆ ವಿಚಾರ ಗೊತ್ತಾಗ್ತದೆ. ಕಾಸ್ಟ್ ಟೋಟಲ್ 75 crores, total 75 ಕೋಟಿ.
6 ಮಂತ್ಸ್ ಆ ಥರ ಏನಾದ್ರು?
ಇಲ್ಲ, ಈಗೆಲ್ಲ ಅಲ್ಲಿ ಕಾದು ಕೂತ್ಕೊಂಡಿದ್ದಾರೆ ರೆಡಿ ಮಾಡಿ, ಯಾವಾಗ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಕೊಂಡು. ಇಲ್ಲಿ ಉದ್ಘಾಟನೆ ಇಲ್ಲಿ ಎಲ್ಲ ಕ್ಲಿಯರ್ ಆದ ತಕ್ಷಣ ಇಮ್ಮಿಡಿಯೇಟ್ ಇಲ್ಲಿಗೆ ಬರ್ತಾರೆ ಎಲ್ಲರೂ ಕೂಡ.
ಸರ್, ಈಗ ರಾಜ್ಯ ಸರ್ಕಾರ ಬಸ್ ದರ ಏರಿಸಿದ್ದಾರೆ, ಹೇಗಿದೆ ಜನರಿಗೆ ತುಂಬ ಹೊರೆ ಆಗ್ತದೆ. ಈ ಸರ್ಕಾರದ ಈ ಒಂದು ನಿರ್ಧಾರ ಜನರ ಮೇಲೆ ಹೊರೆ ಆಗ್ತದೆ.
ಸರ್ಕಾರ ಯಾವಾಗಲೂ ಕೂಡ ಜನರ ಹಿತದೃಷ್ಟಿ ಇಟ್ಟುಕೊಂಡು ಜನರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಇವತ್ತು ಬೇರೆ ಬೇರೆ ರೀತಿಯ ಕ್ರಮವನ್ನು ತಗೊಳ್ತದೆ. ಸೊ ಇದರ ಉದ್ದೇಶ ಏನಂತ ನಾವು ಚರ್ಚೆ ಮಾಡಬೇಕು. ಇದರಲ್ಲಿ ಸದುದ್ದೇಶವೂ ಕೂಡ ಇರ್ಬೋದು. ಜನರಿಗೆ ಮತ್ತು ಪ್ರಯಾಣಿಕರಿಗೆ ಪ್ರಯೋಜನ ಆಗುವಂಥ ಬೇರೆ ಬೇರೆ ಯೋಜನೆಗಳು, ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಬರ್ಬೋದು. ಅದನ್ನು ನಾವು ವಿಶ್ಲೇಷಣೆ ಮಾಡಬೇಕಾಗ್ತದೆ.
ಮಹಿಳೆಯರಿಗೆ ಫ್ರೀ ಕೊಟ್ಟು ಬೇರೆಯವರಿಗೆ ಹೆಚ್ಚು ಮಾಡಿದ್ದಾರೆ ಅನ್ನೋ.
ನೋಡಿ, ಯಾರು ಕೂಡ ಫ್ರೀ ಕೊಡೋದು ಕೂಡ ಸರ್ಕಾರ ದುಡ್ಡು ಕೊಡ್ತದೆ, ಫ್ರೀ ಅಂತ ಯಾವುದು ಕೂಡ ಇಲ್ಲ. ಯಾರಿಗೆ ಸಂಚಾರ ಮಾಡಲಿಕ್ಕೆ ಮಹಿಳೆಯರಿಗೆ ಕಷ್ಟ ಆಗ್ತಿತ್ತು, ಎಲ್ಲಿ ಮಹಿಳೆಯರು ಬಸ್ ಬೇರೆ ಬೇರೆ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ಕೆ ಹೋಗಲಿಕ್ಕೆ ಅವರು 10 ಸಲ ಹೋಗ್ತಿದ್ದ, ಒಂದೇ ಸಲ ಹೋಗ್ತಿದ್ದ, ಕಷ್ಟ ಇದ್ದಂಥ ಮಹಿಳೆಯರಿಗೆ ಸರ್ಕಾರ ದುಡ್ಡು ಕೊಟ್ಟು ಕೊಡುವಂಥದ್ದು. ಫ್ರೀ ಅಂತ ಅಲ್ಲ, ಫ್ರೀ ಅಂತ ಅವರಿಗೆ ಮಾತ್ರ ಫ್ರೀ, KSRTC ಅಲ್ಲ. KSRTC ದುಡ್ಡು ಗೌರ್ಮೆಂಟ್ ಕೊಡ್ತದೆ. ಸೊ ಆ ಜನ ಯಾರಿದ್ದಾರ ಸರ್ಕಾರಿ ಬಸ್ಸಿನಲ್ಲಿ ಹೋಗ್ಲಿಕ್ಕೆ ಆಸೆ ಪಡುವಂಥ ಮಹಿಳೆಯರು, ವಿದ್ಯಾರ್ಥಿನಿಯರು, ಯಾರಿಗೂ ಆ ಒಂದು ಆಸೆ ಇದೆ ನಾನು ಹೋಗಬೇಕು ಬೇರೆ ಬೇರೆ ಕಡೆಗೆ ಅಂತೇಳಿ, ನೀವು ಹೋಗಿ, ನಿಮ್ಮ ಪರವಾಗಿ ನಾವು ಕೊಡ್ತೇವೆ ಅಂತೇಳಿ ಸರ್ಕಾರ ದುಡ್ಡು ಕೊಡುವಂಥದ್ದು. ಜನತೆ ನೋಡಿ, ಅದನ್ನು ನಾವು ಅದನ್ನು ಚರ್ಚೆ ಮಾಡಬೇಕಾಗ್ತದೆ. ಸರ್ಕಾರ ತಗೊಳ್ಳೋ ಎಲ್ಲಿ ಕೂಡ ಯಾವುದೇ ಸರ್ಕಾರ ಜನರ ಮೇಲೆ ತೊಂದರೆ ಮಾಡಲಿಕ್ಕೆ ಏನು ಹೋಗುವಂಥ ವಿಚಾರ ಅಲ್ಲ. ಇದರ ಬಗ್ಗೆ ಚರ್ಚೆ ಮಾಡಿ ವಿಶ್ಲೇಷಣೆ ಮಾಡಬೇಕು. ಆಯ್ತದ, ಮಹಿಳೆಯರಿಗೆಲ್ಲ ಫ್ರೀ, ಹೋಗುವಂಥವ್ರಿಗೆ ಇಷ್ಟು ಪರ್ಸೆಂಟ್.
ನೋಡಿ, ಮಂತ್ರಿ ಮಂಡಲ ನೆಕ್ಸ್ಟ್ ಅಂತಿಲ್ಲ, ಮಂತ್ರಿ ಮಂಡಲ ಅದೀಗ ಇದೆ, ಮತ್ತೆ ಬಂದಾಗ ನೋಡುವಂಥದ್ದಲ್ಲ. ನೆಕ್ಸ್ಟ್ ಗೊತ್ತಿಲ್ಲ, ಸಬ್ಜೆಕ್ಟ್.
ಆನೆಗಳಿಗೆ ಬದುಕುವ ಹಕ್ಕಿದೆ ಅಂತ.
ಹೌದು, ಆನೆಗಳಿಗೆ, ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೆ, ಆನೆಗಳಿಗೆ ಎಲ್ಲರಿಗೂ ಕೂಡ ಹಕ್ಕಿದೆ.
ಶಾಸಕ ಅನಿಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಗೋವುಗಳಿಗೂ ಅಧಿಕಾರ.
ಖಂಡಿತವಾಗಿ.
ಒಂದು ಸ್ಟೇಟ್ಮೆಂಟ್
ಇಷ್ಟಗಳಿಗೆ ನನಗೆ ಬಹಳ ನನಗೆ ಬೇಸರ ಆಗ್ತದೆ. ಹರೀಶ್ ಪೂಂಜನಂತರ ಅತಿ ಬುದ್ಧಿವಂತನಿಗೆ ಗೋವುಗಳಿಗೆ ಕೂಡ ಹಕ್ಕಿದೆ ಅಂತ ಇಷ್ಟ ಗೊತ್ತೇ ಇಲ್ಲ. ಈ ದೇಶದ ಸಣ್ಣ ಮಕ್ಕಳಿಗೆ ಕೂಡ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ, ಆಯ್ತಲ್ಲ? ಆದ ಕಾರಣ ಅವ್ರಿಗೆ ಗೊತ್ತಿರದಿರುವುದು ನನಗೆ ಅತ್ಯಂತ ಖೇದಕರವಾಗಿದೆ. ಯಾರಿಗೆಲ್ಲ ಹಕ್ಕಿದೆ ಅಂತ ಹೇಳಿ ಒಂದು ರೈಟಿಂಗಲ್ಲಿ ಬರ್ತದೆ.
ಗೋಹತ್ಯೆ ನಿಷೇಧವನ್ನು ಜಾರಿಗೆ ತಂದಿದೆ, ವಾಪಸ್ ನೀವು ತರ್ತೀರಾ ಅದನ್ನ?
ನೋಡಿ, ನಾನು ಬಹುಶಃ ರಾಜಕೀಯ ಮಾಡ್ತೇನೆ. ಗೋಹತ್ಯೆ ನಿಷೇಧ ಈ ದೇಶದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ತಂದದ್ದು ಅಂತ ಹೇಳಿ ಎಲ್ಲರೂ ಕೂಡ ಒಪ್ಪಬೇಕು. ಇಡೀ ದೇಶಕ್ಕೆ ಬೇಕಾಗುವಂಥ ಕಾನೂನು ತಂದು ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಅವರು ಕರ್ನಾಟಕಕ್ಕೆ ಒಂದು, ಗೋವಾಕ್ಕೆ ಒಂದು, ಕೇರಳಕ್ಕೆ ಒಂದು, ಮಣಿಪುರಕ್ಕೆ ಒಂದು, ಕಲ್ಕತ್ತಾಗೆ ಒಂದು, ಎಲೆಕ್ಷನ್ ಬಂದಾಗ ಒಂದು ಕಾನೂನು ತಂದಿಲ್ಲ. ಇಡೀ ದೇಶಕ್ಕೆ ಒಂದು ಕಾನೂನು ತಂದಿದ್ದಾರೆ. ಅದು ಈ ದೇಶದಲ್ಲಿ ಗೋಹತ್ಯೆ ಸಂಬಂಧ ಕಾನೂನು ತಂದಿದ್ದೆ ಶ್ರೀಮತಿ ಇಂದಿರಾ ಗಾಂಧಿ ಅವರು 1900 ಆ ಕಾಲ 68, 69ನಲ್ಲಿ ಆ ಕಾಲ ತಂದಿದ್ರಂತೇಳಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಲಿಕ್ಕೆ ನಾನು ಒತ್ತಾಯಿಸ್ತೇನೆ. ಈ ದೇಶದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಉಂಟಲ್ಲ.
ಈಗ ಸರ್ಕಾರದಿಂದ ಘೋಷಣೆ ಆಗಿದೆ, ಬಿಜೆಪಿ ಸರ್ಕಾರ ಯಾಕೆ ಅದನ್ನು ವಾಪಸ್ ತೆಗೆದುಕೊಳ್ಳುವುದು?
ನೋಡಿ, ನನಗೆ ಬಹುಶಃ ನಾನು ರಾಜಕೀಯ ಮಾತಾಡಿಲ್ಲ, ನಾನು ಎಲ್ಲಿಷ್ಟೇ ಯಾವಾಗ ಘೋಷಣೆ ಆಯಿತು, ಆ ಕಾಲದಲ್ಲಿ ಎಷ್ಟು ಮಾಡಿದ್ದಾರೆ ಅಂತ ಬಹಿರಂಗಪಡಿಸಿ. ಎಲ್ಲಿ ಮಾಡಿದ್ದಾರೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಘೋಷಣೆ ಆಯಿತು, ಮಾಡಿದ್ದಾರಾ? ಘೋಷಣೆ ಆಯಿತು, ಮಾಡಿದ್ದಾರಾ? ಅವ್ರ ಕೇಳಿ ಯಾಕೆ.